Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ಸಮಯ ಬಂದುಬಿಟ್ಟು ಸಂಜೆ 6 ಗಂಟೆ ಆಗಿದೆ. ಇವಾಗಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಕೆಳಗಡೆ ಅಂಗಳದಲ್ಲಿ ಅಪ್ಪ ಮಗಳು ಆಟ ಆಡ್ತಿದ್ದಾರೆ.
ಹಾ, ಇಲ್ಲಡ ಯುಕ್ತ.
ಇವತ್ತು ಫುಲ್ಲು ಹೊಳು ಬಿದ್ದಿದೆ, ಅಂದರೆ ಮಳೆನೇ ಇಲ್ಲ. ನೋಡಿ, ಅಂಗಳೆಲ್ಲ ಚೆನ್ನಾಗಿ ಒಣಗಿದೆ. ಸೊ ಆಟ ಆಡ್ತಿದ್ದಾರೆ.
ಬಾಲ್ ಕೊಡಪ್ಪಗೆ.
ಯುಕ್ತ, ಇಲ್ತಾಗ ಬಾ, ಇಲ್ಲಿ ಇಲ್ತಾಗ ಬಾ.
ನೋ.
ಅಮ್ಮ ಕೊಡು, ಅಮ್ಮಂಗೆ ಕೊಡು.
ಬೇಡ ಬೇಡ. ನೋ.
ಕೊಡು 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 ಕೊಡು, ಬಾಲ್ ಕೊಡು, ಅಪ್ಪ ಕೊಡಿತಿ ಹಿಂಗೆ.
ಹೌದು, ಬೇಡ.
ಕೊಡು ಕೊಡು ಕೊಡು, ಬೇಗನೆ ಕೊಡು. ಬಾ
ಅಯ್ಯೇ,
ಬಾ ಬಾ ಬಾ.
ಮತ್ತೆ ರೆಡಿ, ಬಾ ನೋಡು. ಮತ್ತೆ ಹಾ ಹಾ ರೆಡಿ. ಅಮ್ಮಂಗೆನಾ? ಅಮ್ಮಂಗೆ. ಅಮ್ಮ,
ಒಳ್ಳು.
ಜಸ್ಟ್ ಮಿಸ್. ಬೈಕ್ ತಗೋತಾ. ರೆಡಿ? ಅಯ್ಯೋ ಕೊಡ. ರೆಡಿ? ಪರವಾಗಿಲ್ಲ. ಆಗತ್ತು. ಹಾ, ತಿಕ್ಕಡ ಕಣ್ಣಿ ಕಸ ಬಿತ್ತ. ರೆಡಿ? ಮೇಲೆ ನೋಡು.
ಉಫ್ ಮಾಡು, ಉಫ್.
ಹಾ ಹಾ
ಅಪ್ಪ ಮಗಳು ಆಟ ಆಡ್ತಾಯಿದ್ರು. ನಾನಿಲ್ಲಿ ಫ್ರೆಶ್ ಆಗಿ ಅಡುಗೆ ಮಾಡಿಟ್ಟೆ. ಸಂಜೆ ನನ್ನ ಚಿಕ್ಕಮ್ಮನ ಮಗಳು ದಿವ್ಯಾ ಅವ್ರ ಫ್ಯಾಮಿಲಿ ಬರೋರಿದ್ದರು. ಸೊ ಮೊಗೆಕಾಯಿ ಸಾಂಬಾರು ಮಾಡಿದ್ದೀನಿ, ಜೊತೆಗೆ ಕರ್ಕಲಿ ಮಾಡಿದ್ದೆ, ಕೆಸುವಿನ ಸೊಪ್ಪಿಂದು ಅನ್ನ, ಹಪ್ಪಳ, ಸಣ್ಣ ಪುಟ್ಟದೆಲ್ಲ ಇತ್ತು.
ಹ್ಮ್ ಹ್ಮ್.
ಹಾಂ, ಅವರು ಕೂಡ ಬಂದು ಫ್ರೆಶ್ ಅಪ್ ಆಗಿದ್ದಾಯಿತು. ಅಣ್ಣ ತಂಗಿ ಕತೆ ಕೇಳೋಕ್ಕೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇವಾಗ ಇಬ್ಬರು ಸುಮಾರು ಒಂದೇ ಏಜ್ ಅವರೆಲ್ಲ. ಜೊತೆಗೆ ದಿವ್ಯಾ ಅವರು ಇದೆಲ್ಲ ಸ್ಯಾಂಪಲ್ ಆಗಿ ತೊಗೊಂಬಂದಿದ್ರು. ಪುಳಿಯೋಗರೆ, ಚಕ್ಲಿ ಹಿಟ್ಟು, ಆಮೇಲೆ ಶೇಂಗಾ ಬೆಳ್ಳು ಚಟ್ನಿ ಪುಡಿ, ಸಾಂಬಾರು ಪುಡಿ, ರಸಂ ಪೌಡ್ರು ಎಲ್ಲ ಅವ್ರ ಮನೆಯಲ್ಲೇ ಮಾಡಿರೋದು. ಇವಾಗ ಊಟದ ಸಮಯ ನೋಡಿ, ಅಣ್ಣ ತಂಗಿ ಎಲ್ಲ ಹಡ್ಕೊಂಡು ಊಟ ಮಾಡ್ತಿದ್ದಾರೆ. ಅವರಿಬ್ಬರದ್ದು ಊಟ ಆದ ನಂತರ ನಾವು ಕೂಡ ಎಲ್ಲರೂ ಹರಟೆ ಹೊಡಿತಾ ಊಟ ಮಾಡಿದ್ದಾಯಿತು.
ಏನ್ ಮಾಡುತ್ತೆ ಅಂತ ಹೊಲ್ದ ಅಜ್ಜಿ.
ಬಂತು ಕಾಡೆಮ್ಮೆ, ಬಂತು ಬಂತು. ಹಾಗೆ ರಾತ್ರಿ ಎಷ್ಟೊತ್ತಾದರೂ ಮಲಗದೆ ಸುದ್ದಿ ಹೇಳ್ತಾ ಆಟ ಆಡ್ತಾ ಕೂತ್ಕೊಂಡಿದ್ದಾರೆ ನೋಡಿ.
ಇದು ಊಟ ಬೇಕಾ? ಹೌದು, ಊಟ.
ಊಟ ಊಟ ತಗೋ. ಊಟ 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 ಮಾಡಿ ಅಲ್ಲ. ಊಟ ತಗೋ. ಊಟ ತಗೋ. ಕೈ ಮಾಡ್ತಾಳೆ. ನಾನು ಊಟ ತಗೋ.
ಊಟ ಅದು ಊಟ ಮುಟ್ಟಲಿಲ್ಲ, ಬೀಳ್ತಿ ಬೀಳ್ತಿ ಈಗ.
ಇಬ್ರು ಬರ್ತೀರಿ? ಹಾ.
ಊಟ ತಗೋ.
ಅದು ಬೇಡ, ಅದೆಲ್ಲ ಈಗ ತಿಂಬಲಿಲ್ಲ, ಹೊಡಿತಿ ಅಮ್ಮ. ಮುಟ್ಟಲಿಲ್ಲ ಅದನ್ನು.
ಊಟ ತಗೊಂಡೋಗಿ ಸುಳೆ ಪಿಳೆ ಊಟ ಕೊಡು ಅವ್ನಿಗೆ. ಸುಳೆ ಪಿಳೆ ಊಟ.
ಊಟ ತಗೋಬೇಕು. ಎಲ್ಲಿ ಹೋಗಬೇಕು? ಊಟ ಊಟ ಹೋಗು, ಊಟ ಊಟ ತಗೊಂಡೆ. ಊಟ ಊಟ.
ಅದು ಊಟನಾ? ಹ್ಞೂ, ಅದು ಊಟ ಅಲ್ಲ.
ಹಾ. ಊಟ ಇದು ಪಾಟಿ.
ಹ್ಞೂ.
ಇದು ಪಾಟಿ. ಇದು ಪಾಟಿ. ಹೇಗೆ ಸಾಕುತ್ತೆ ಆಯ್ತು. ಊಟ ಊಟ ಆಗುತ್ತೆ. ತಿನ್ಬೇಡ, ನಾಳೆ ತಿನ್ಬೇಡ, ನಾಳೆ ತಿನ್ಬೇಡ ಹೇಳ್ತಾರೆ.
ಅದು ಪುಡಿಯಾಗಿ ಹೋಗ್ತು, ಪುಡಿಯಾಗಿ ಹೋಗ್ತು ಸುದೀಶ. ಕಡೆ ನಾಳೆ ತಿಂಬಲ್ ಗೊತ್ತಿಲ್ಲ, ಅಲ್ಲೇ ಇಟ್ಕೊ.
ಇಲ್ಲ.
ಇಲ್ಲಿ ಕೊಡು, ಇಲ್ಲಿ ಕೊಡು, ನಾ ಇಟ್ಕತಿ ಕೊಡು.
ಗಾಳಿ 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 ಗಾಳಿ.
ಕಡೆ ಇಲ್ಲಿ ಎಣ್ಣೆ ಬಂದು ತಿನ್ಕ ನಡೀತು. ಇಲ್ಲಿ ಎಣ್ಣೆ ಬತ್ತು, ಅಲ್ಲಿ ಇಲ್ಲಿ ಎಣ್ಣೆ ಬಂದು ತಿನ್ಕ ನಡೀತು ಕಡೆ.
ಏನೇನ?
ಹ್ಞೂ.
ಟೈಮ್ ಆಯ್ತು, ಎಷ್ಟು ಗಂಟೆ ಆಯ್ತು? ಹೋಗು ಹೋಗ ಆಗ್ಬೇಕಿಲ್ಲ. ನೋಡು, ಟೈಮ್ ಆಯ್ತು. ಇಲ್ಲ, ಆಂಟಿ ಸಂಜೆ ಆಗಿಲ್ಲ, ಆಗ್ಬೇಕು.
ಮತ್ತೆ
ಆ ಹಂದಿಯು.
ಹಂದ್ಯು.
ಆ ನೂರು ಹರಿ ಇದು ಇದು ಇದಪ್ಪ ಹರಿತಪ್ಪ ಹೋಗು ಹೋಗು ಹರಿತಪ್ಪ.
ತರ್ತಾರ.
ಎಂತ ತಗ್ಬಾ?
ಹರಿತ.
ಹೆಲಿಕಾಪ್ಟರ್. ಹಾಂ, ಹೆಲಿಕಾಪ್ಟರ್ ತಗ್ಬಾಳಿ. ಹಾಂ.
ಆಯ್ತು.
ಬಿಡ್ತು ಮೇಲೆ ಆರ್ತಿದ್ದು ರೋಡ್ ಮೇಲೆ ಆರ್ತಿದ್ದು.
ಕಾಗೆ ಆಗ್ತದ.
ಯಾರು?
ಎಂತ ಮಾಡ್ದ?
ಬಿದ್ದತ್ತು.
ಬಿದ್ಯುತ್.
ತಗೋ ತಗೋ ಬಾ.
ಸಾವಕಾಶ ಸಾವಕಾಶ ಇಲ್ಲಿ, ಸಾವಕಾಶ.
ನಿಂಗೆ ಎಂತ ಆಗ್ತಿಲ್ಲ ತಗೊಂಬ್ಲೆ.
ನಮ್ಗೆ ಬಸ್ ಮಾಡಬೇಕು, ಮುರಿ ಮಾಡಬೇಕು. ಸರಿಲ್ಲ.
ಅದು ಕಂಡಕ್ಟರ್ನಾ, ನೀ ಡ್ರೈವರ್ನಾ? ಯುಕ್ತ ಅದು ಆಗ್ತಿಲ್ಲಿಯೇ.
ಇಬ್ರು ಸೇರಿ ಹಾರ್ತದೆ.
ನೋ ನೋ ನೋ, ಅಲ್ಲ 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 ಅಲ್ಲ, ಅಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಹೋಗ್ಬೇಕು.
ಈಗ ಮನಿ ಕೊಡು ಯುಕ್ತ, ಮನಿ ಕೊಡು, ಮನಿ ಹೇಳು.
ಓಕೆ, ಅಲ್ಲಿ.
ಹಾಂ.
ಹಾಂ, ಈಗ ಎಲ್ಲುಂಟು ಗಾಡಿ?
ಟಿಕೆಟ್.
ಹಾಂ,
ಗಾಡಿ ಸರಿಲ್ಲ, ಗಾಡಿ ಸರಿಲ್ಲ. ಬನ್ನಿ, ತೋಬಾ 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 ಅಂತ
ಗಾಡಿ ಸರಿ ಇಲ್ಲ, ಅದು ಗಾಡಿ ಸರಿ ಇಲ್ಲ ಅಂದ್ಬಿಟ್ಟ.
ಇದು
ಎಂತ ತಗ್ ಬಂದು
ಅಣ್ಣನ ಕೊಂತ ಬಹದ.
ಕಾಯಿನ್ ತಗ್ ಬಂದ. ಹಾಂ,
ಈಗ ಇಲ್ಲಿ ಆಗು.
ಆ ಬಸ್ ಮುಂದೆ ಹೋಗ್ತಿಲ್ಲ, ಅಲ್ಲೇ ಇರ್ತು.
ಅದೇ ಮುಗುತ್ತ ನಿಗಳಾಟ.
ನಿದ್ರೆ ಮಾಡೋದು, ನಿದ್ರೆ ಆಯ್ತು.
ಹ್ಞೂ,
ಅವಾಗ ಹೊಲ್ತತ್ತದವ.
ಎಂಥದ್ದು?
ಹೆಲಿಕಾಪ್ಟರ್ ತಗ್ ಬಾ. ಇತ್ತು ಹೆಲಿಕಾಪ್ಟರ್ ಅಲ್ಲಿ ಇದ್ದಲ್ಲ, ಅದೇ ಸ್ಕೈ ಬ್ಲೂ ಕಲರ್ ಹೆಲಿಕಾಪ್ಟರ್. ಹಾಂ ಹಾಂ, ಕೊಡು.
ತಗೋಬೇಕು. ಏ ಏ
ಜುಯ್ ಅಣ್ಣನ ತಲೆ ಮೇಲೆ ಆಡಿಸ್ಬಿಡು ಜುಯ್ ಹೇಳಿ.
ಗೀನು ಇದು ಗೀನು
Sky blue, sky blue.
ತೆಗೆದ.
ಏ ಹಾಳು ಬೇಡ,
ತಾಳಕ್ಕೆಲ್ಲ.
ಹಾರಿಸ್ಬೇಕು.
ಬೆಳಗ್ಗೆ ತಿಂಡಿಗೆ ದೋಸೆ ಹಿಟ್ಟಿನ ಜುಣ್ಕ ಮಾಡಿದ್ವಿ, ಕಡಲೆ ಹಿಟ್ಟಿಂದು ಪಿಟ್ಲಿ ಅಂತ ಕೂಡ ಹೇಳ್ತೀವಿ. ದಿವ್ಯಾ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ, ಈ ಥರ ಟ್ರೈ ಮಾಡು ಅಂತ ಅವಳು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ಲು. ನಾನು ಒಗ್ಗರಣೆಗೆ ಇಂಗನ್ನು ಹಾಕ್ತೀನಿ, ಅವಳು ಬೆಳ್ಳುಳ್ಳಿನ ಹಾಕಿ ಮಾಡಿದ್ಲು, ಚೆನ್ನಾಗಿತ್ತು. ಎಲ್ಲರದ್ದು ತಿಂಡಿ ಎಲ್ಲ ತಿಂದಿದ್ದಾಯಿತು. ದೀಪಕ್ ಅವರು ಕೊನೆಯಲ್ಲಿ ಬಂದರು, ಅವ್ರದ್ದು ನಿದ್ದೆ ಆಗಿಲ್ಲ ಅಂತ ಹೇಳ್ತಾಯಿದ್ರು. ನಂತರ ಸ್ವಲ್ಪ ಹೊತ್ತು ಬಿಟ್ಟು ದಿವ್ಯನವ್ರು ಕೂಡ ಮನೆಗೆ ಹೊರಟರು. ಬಾಯ್ ಬಾಯ್.
ಎಲ್ಲ ಕೊಂದು
ಚಟ್ನಿ ಪುಡಿ ಹಂಗಿದ್ದು
ಸಿಂಪಲ್ ಆಗಿ ಚಲೋ ಆಗಿದ್ದು, ಮನೇಲಿ ಮಾಡ್ದಂಗೆ ಪರ್ಫೆಕ್ಟ್, ಮನೇಲಿ ಮಾಡಿದ ಪ್ರಾಡಕ್ಟ್ ಥರನೇ ಇದು.
ಹೌದಾ?
ಇಟ್ಟಂಗೆ ದೋಸೆ.
ನೋಡು, ಮೇಲ್ಗಡೆ ಜೀರಿಗೆ ಎಲ್ಲ
ಇದು ಇದು ಬೇಡ,
ಚಲೋ ಇದೆ, ನಂಗೂ ಇಷ್ಟ ಆಯ್ತು.
ಇದು ಬೇಡ.
ಇದು ಯಾವ ಚಟ್ನಿ ಪುಡಿ ಗೊತ್ತಾತ ನಿಮಗೆ?
ಹೌದು, ಇಲ್ಲ.
ಇದು ಅಲ್ಲೇ ಇದೆ, Sudiksha home products, Honnavar. Got it. ಶೇಂಗಾ ಬೆಳ್ಳುಳ್ಳಿ ಚಟ್ನಿ ಪುಡಿ.
ದೋಸೆ ತಂದೆ ದೋಸೆ ಬೇಕು.
ನಿಮಗೂ ಕೂಡ ಮನೆಯಲ್ಲೇ ಶುಚಿಯಾಗಿ ರುಚಿಯಾಗಿ ಮಾಡಿರೋ ಚಕ್ಲಿ ಹಿಟ್ಟು, ಪುಳಿಯೋಗರೆ, ಆಮೇಲೆ ಕಷಾಯ ಪುಡಿ, ಸಾಂಬಾರು ಪುಡಿ, ರಸಂ ಪೌಡ್ರ್ ಎಲ್ಲ ಬೇಕು ಅಂದರೆ ದಿವ್ಯಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Sudiksha home products Honnavar. All over India ಎಲ್ಲ ಕಡೆಯೂ ಶಿಪ್ ಮಾಡ್ತಾರೆ ಅವರು. ಪ್ರಾಡಕ್ಟ್ ಎಲ್ಲ ತುಂಬಾ ಚೆನ್ನಾಗಿದೆ, ರುಚಿಯಾಗಿದೆ. ಇಷ್ಟ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾರೆ ಫಾಲೋ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. Thank you for watching. Bye bye.